ಅಲ್ಲ, ಪೋಸ್ಟ್
ಅಲ್ಲಿ ಇಲ್ಲ, ಅದು
ಯಾರು ಇಲ್ವಲ್ಲ ಅಲ್ಲಿ ಮೇಲ್ಗಡೆ?
ಸ್ಪೀಡ್ ಪೋಸ್ಟ್ ಮಾಡಬೇಕಾಯ್ತು.
ಅಲ್ಲಿ ಕೂತಿದಾರಲ್ಲ. ಇದು ಬೆಂಗಳೂರಿಗೆ head of head post office ಇದೇನೆ.
ಓಕೆ sir.
ಇಲ್ಲಿ twenty four bar seven counter open ಇರುತ್ತಲ್ವಾ ಸರ್? ಮತ್ತೆ ಯಾಕೆ ಸರ್ ಇವತ್ತು ಕೌಂಟ್ರ್ open ಇರುತ್ತೆ ಸರ್?
ಸರ್, ಇಲ್ಲ sir, twenty seven four seven ಇರೋದಿಲ್ಲ ಸರ್. ಟ್ವೆಂಟಿ ಫೋರ್ ಸೆವೆನ್ ಹಾಂ, ರಾತ್ರಿ ಎಂಟು ಗಂಟೆ, ಹಾಂ, ರಾತ್ರಿ ಎಂಟು ಗಂಟೆ ಮೇಲೆ ಇರುತ್ತೆ ಸರ್ ಇಲ್ಲಿ.
ನಾನು ರಾತ್ರಿ ಎಂಟು ಗಂಟೆಗೂ ಬಂದ್ರು ಇಲ್ಲಿ. ಹಾ ಹೌದು
ಎಂಟು ಗಂಟೆ ಮೇಲಲ್ಲ.
ಹಾಂ, ನೀವು ಇದು ಜಿ ಪಿ ಒ ಅಲ್ಲಿ ಕೌಂಟ್ರ್ ಇರೋದು ಅಲ್ಲಿ.
ಹೌದು ಸರ್.
ಅದು ಬಂದ್ಬಿಡ್ತು.
ಯಾಕೆ ಇವ್ರೆ? ಯಾಕೆ ಓಪನ್ ಇಲ್ಲ? ಓಪನ್ ಮಾಡಿದ್ದಾರೆ ಸರ್.
ಅದೇ ಯಾಕೆ?
ಯಾಕೆಂತ ಗೊತ್ತಿಲ್ಲ ಸರ್, ಏನೋ ಮೇಂಟೆನೆನ್ಸ್ ಇದೆ ಅಂತೇಳಿ ಓಪನ್ ಮಾಡಿಲ್ಲ.
ಏನ್ ಮೇಂಟೆನೆನ್ಸ್?
ನಮಗೂ ಏನು ಮೇಂಟೆನೆನ್ಸ್ ನಮಗೂ ಗೊತ್ತಿಲ್ಲ ಸರ್.
ಎಲ್ಲಿ ನೋಟಿಸ್ ಬೋರ್ಡ್ ಎಲ್ಲಿದೆ ಮೇಂಟೆನೆನ್ಸ್ ಇದೆ ಅಂತ ಬೋರ್ಡ್?
ಸರ್, ನಮ್ಮ ಬಗ್ಗೆ ನಮ್ಗೆ ಗೊತ್ತಿಲ್ಲ ಸರ್. ನಾನು
ಅಲ್ಲಿ ಓಪನ್ ಮಾಡಿ, ನಾನು ಯಾರಿದ್ದಾರೆ ಆ ಥರದ ಪರ್ಸನ್ ನಾನು ಕೇಳ್ತೀನಿ ಅವ್ರಿಗೆ. ಓಪನ್ ಮಾಡಿ.
ಸರ್, ಅಲ್ಲಿ ಮೇ ನಿಮ್ಗೆ ಹೆಚ್ಚಿನ ಮಾಹಿತಿ ಬೇಕಾದ್ರೆ ಅಲ್ಲಿ ಗೇಟ್
ಏ ಗೇಟ್ ಹತ್ರನೂ ಮಾತಾಡ್ಕೊಂಡ್ ಬಂದಿವ್ರಿ. ಇವಾಗ ಇಲ್ಲಿ
ಓಪನ್ ಸರ್.
ನನ್ನ ಹತ್ರ ಹೇಳಿದ್ರು ಸರ್ ಅವರು.
ಯಾರಿದು ಹೆಡ್ ಆಫ್ the ಡಿಪಾರ್ಟ್ಮೆಂಟ್ ಯಾರಿದು ಒಳಗಡೆ? ಇವತ್ತು ಸಂಡೇ.
ಸರ್, ಫೋನ್ ಮಾಡಿ ಸರ್, ನಂಬರ್ ಇರುತ್ತೆ, ಫೋನ್ ಮಾಡಿ. ನಮ್ಮ ಸರ್, ನಾನಿಲ್ಲೇ ಕೆಲಸದವನು ಸರ್, ನೀವು ಗನ್ ಮ್ಯಾನ್ ಇದ್ದೀನಿ.
ನೋಟಿಸ್ ಬೋರ್ಡ್ ಅಲ್ಲಿ ಇವತ್ತು ಮೇಂಟೆನೆನ್ಸ್ ನಡೀತಾ ಇದೆ ಅಂತ ನೋಟಿಸ್ ಬೋರ್ಡ್ ಅಲ್ಲಿ.
ನೀವು ನನ್ನ ಬೈ ಸರ್, ನಮ್ಗೆ ಅಲ್ಲಿ ಒಳಗಡೆ
ಹೌದಪ್ಪ, ಮತ್ತೆ ನೀನ್ ಹೆಂಗ್ ಹೇಳ್ತೀಯ ಮೇಂಟೆನೆನ್ಸ್ ನಡೀತಾ ಇದೆ ಅಂತ? ನಿನ್ಗೆ ಹೆಂಗ್ ಗೊತ್ತು? ನೀನ್ ಗನ್ ಮ್ಯಾನ್ ಕೆಲಸ ಮಾಡ್ಬೇಕು ತಾನೆ, ಮೇಂಟೆನೆನ್ಸ್ ಕೆಲಸ ನಿನ್ಗೆ ಹೆಂಗ್ ಗೊತ್ತು ಮತ್ತೆ?
ಸರ್ ಅವ್ರು ಹೇಳಿದ್ರು ಸರ್, ನಾನು ಹೇಳಿದೆ
ಮತ್ತೆ ನಿಮ್ಗೆ ಯಾರು ಹೇಳಿದ್ರು ಅವ್ರು ಕರೀರಿ ಒಳಗಡೆ ಇಲ್ಲಿ.
ಸರ್. ಇಲ್ಲಿ ಯಾರು ಸ್ಟಾಫ್ ಇಲ್ಲ
ಹಾ, ಇಲ್ಲೆಲ್ಲ ನೋಡಿ ವಯಸ್ಸಾದವರು ಸಂಡೇ ಪಾಪ ಬರ್ತಾರೆ, ಅವರಿಗೆ ಯಾವತ್ತೋ ಒಂದ್ ದಿವಸ ಫ್ರೀಯಾಗಿ ಸಿಗ್ತದೆ.
ಸರ್.
ನೋಡಿ, ನಾವೊಂದು ಇಪ್ಪತ್ತು ಲೆಟರ್ ಇವಾಗ ಪೋಸ್ಟ್ ಮಾಡ್ಬೇಕು.
ಸರಿ ಸರ್, ಆ ಕಡೆ ಇದ್ದಾರೆ ನೋಡಿ, ಅಲ್ಲಿ ವರ್ಕಿಂಗ್ ಸ್ಟಾಫ್ ಆ ಕಡೆ ಇದ್ದಾರೆ, ನೀವು ಅಲ್ಲಿ ಮಾಹಿತಿ ತಕೊಳ್ಳಿ. ನನಗಿರುವ ಅಷ್ಟೇ ಹೇಳಿದ್ದೀನಿ. ಇಲ್ಲಿ ಮುಚ್ಚಿದ್ದಾರೆ ಸರ್, ಇಲ್ಲಿ ಯಾರು ಇಲ್ಲ.
ಅಂದ್ರೆ ಯಾರು ಬಂದಿಲ್ಲ ಇವತ್ತು.
ಹಾ
ಇಲ್ಲಿ ಕೆಲಸ ಮಾಡೋರು ಯಾರಿಲ್ಲ, ಅದಕ್ಕೆ ಮುಚ್ಚವ್ರೆ ಅಂತ.
ಏನ್ ಹೇಳೋರ್ ಕೇಳೋರು ಯಾರು ಇಲ್ವಾ ಇಲ್ಲಿ ಸಂಡೇ ಅಂದ ತಕ್ಷಣ?
ಸರಿ ಸರ್, ಅದನ್ನೇ ಹೇಳ್ತಿರೋದಿಲ್ಲ
ನೋಡಿ, ಇವ್ರ ಪಾಪ ಸೀನಿಯರ್ ಸಿಟಿಸನ್ ಇವ್ರು.
ಸರ್, ನಾನು ಅವ್ರಿಗೂ ಅದನ್ನೇ ಕಲ್ತಾ ಇದ್ದೀನಿ ಹಿಂಗೆ
ಹಾ ಸರ್, ನೀವ್ ಎಲ್ಲಿಂದ ಸರ್ ಬಂದಿರೋದು? ನೋಡಿ, ಕೆಂಗೇರಿಯಿಂದ ಬಂದಿರ, ಬೇರೆ ಕಡೆ ಎಲ್ಲಿ ಪೋಸ್ಟ್ ಆಫೀಸ್ ಇಲ್ಲ ಅಂತ.
ಸರ್. ನಾನೇ ಬೆಳಿಗ್ಗೆ ಓಪನ್ ಮಾಡಿ ಜನಗಳಿಗೆ ತೊಂದರೆ ಆಗುತ್ತೆ.
ಹಾ, ಮತ್ತೆ ಹಾಕ್ಬೇಕಲ್ವಾ?
ನಾವು ಅದನ್ನೇ ಹೇಳ್ತೀವಿ ಸರ್, ನಾವೇನು
ಅಲ್ಲ ಸರ್, ಪಬ್ಲಿಕ್ ಪಬ್ಲಿಕ್ ಸರ್ವೆಂಟ್ ಕೆಲಸ ಆಗ್ತಿರೋದು, ಪ್ರೈವೇಟ್ ಕೆಲಸಗಳದ್ದು ಟ್ವೆಂಟಿ ಫೋರ್ ಅವರ್ಸ್ ಇರುತ್ತೆ.
ಹೌದು ಹೌದು.
ಇದು ಗೌರ್ಮೆಂಟ್ ಸೆಕ್ಟರ್ದು, ಜನ ಜನಗಳಿಗೆ ಅವಶ್ಯಕತೆ ಇರೋದು, ಆ ಕೆಲಸ ಆಗ್ಬೇಕಾಗಿರೋದು. ಒಂದು ಇಂಟಿಮೇಷನ್ ಇಲ್ಲ ಅಂತಂದರೆ ಹೇಗೆ ಮತ್ತೆ ಯಾವ ರೀತಿ ಸರ್ವಿಸ್ ಕೊಡ್ತಾರೆ ನಮಗೆ?
ಅಲ್ಲ ರೀ, G P O twenty four service ಅಂತಾರೆ, twenty four bar seven service ಅಂತಾರೆ.
ಹೌದು ಸರ್, ನಾನೇ
ಹಾಂ.
ಇವತ್ತು ಸಂಡೇ ಬೆಳಗ್ಗೆಯಿಂದ ಜಿ ಪಿ ಅಲ್ಲಿ ಒಬ್ಬ ಪೋಸ್ಟ್ ತಗೊಳ್ಳೋದಕ್ಕೆ ಒಂದು ಕೌಂಟ್ರ್ ಇಲ್ಲ.
ಆಮೇಲೆ ಇನ್ನೊಂದು ರೈಲ್ವೆ ಮೇಲ್ ಸರ್ವೀಸು ಅಷ್ಟೇ, ಅದು ಇಲ್ಲ.
ಹಾ ನಮಸ್ಕಾರ ಸ್ನೇಹಿತರೆ, ಇವತ್ತು ನಾವು ಜಿ ಪಿ ಒ ಹತ್ರ ಬಂದಿದ್ವಿ ಸ್ಪೀಡ್ ಪೋಸ್ಟ್ ಮಾಡೋಣ ಅಂತ. ಯಾಕೆ ಜಿ ಪಿ ಒಗೆ ಬಂದಿದ್ವಿ ಅಂತಂದ್ರೆ, ಸಂಡೇ ನಮ್ಮ ನಮ್ಮ ಸಣ್ಣ ಸಣ್ಣ ಬ್ರಾಂಚು ನಮ್ಮ ನಮ್ಮ ಏರಿಯಾಗಳಲ್ಲಿ ಇರುವಂಥದ್ದಾಗ್ಲಿ ಹಳ್ಳಿಗಳಲ್ಲಿ ಸಂಡೇ ಸ್ವಲ್ಪ ರಜಾ ಇರುತ್ತೆ. ಸೊ ಹಾಗಾಗಿ G P O general post office Bengaluru ಇದೇ ಹೆಡ್ ಆಫ್ ಪೋಸ್ಟ್ ಆಫೀಸ್. ಇಲ್ಲಿ twenty four bar seven post office ಇರಬೇಕು. ಆದ್ರೆ ಇವತ್ತು ಎಲ್ಲ ಲಾಕ್ ಮಾಡ್ಕೊಂಡು ಹೋಗಿದ್ದಾರೆ ಮೇಲ್ಗಡೆ, ಕೆಳಗಡೆ ಮಾತ್ರ ಆಪರೇಷನ್ಸ್ ನಡೀತಾ ಇದೆ. ತೋರಿಸಿ ಆ ಕಡೆ ನೋಡಿ, ಈ ತರ ಬ್ಯಾಗ್ಸ್ ಎಲ್ಲ ಆ ಕಡೆ ಈ ಕಡೆ ಡಿವೈಡ್ ಮಾಡೋದಕ್ಕೆ ಮಾತ್ರ ಹಾಕೊಂಡಿದ್ದಾರೆ. ಆದ್ರೆ ಇಲ್ಲಿ ಒಂದು ಸಣ್ಣದೊಂದು ನೋಟಿಸ್ ಬೋರ್ಡ್ ಇಲ್ಲ. ಬೆಳಗ್ಗೆಯಿಂದ ಎಷ್ಟೋ ನೂರಾರು ಜನ ಬಂದು ರಿಟರ್ನ್ ಹೋಗಿದ್ದಾರೆ. ಇವರು ಒಬ್ರು ಸೀನಿಯರ್ ಸಿಟಿಸನ್ ಕೆಂಗೇರಿಯಿಂದ ಬಂದಿದ್ದಾರೆ, ನಾವು ಎಂಟನೇ ಮೈಲಿಂದ ಬಂದಿದ್ದೀವಿ. ಒಂದು ರೆಸ್ಪಾನ್ಸ್ ಮಾಡೋದಕ್ಕೆ ಒಬ್ಬ ಪರ್ಸನ್ ಇಲ್ಲ, ಸೆಕ್ಯೂರಿಟಿ ಗಾರ್ಡ್ ಇದಾರೆ ಅಲ್ಲಿ. ಸೆಕ್ಯೂರಿಟಿ ಗಾರ್ಡ್ ಕೇಳಿದ್ರೆ ಸರ್ ಏನೋ ಮೇಂಟೆನೆನ್ಸ್ ಅಂತಾರೆ. ನಾನು ಹೇಳೋದು ಸ್ನೇಹಿತರೆ, ನಮ್ಮ ಮೊಬೈಲು ನಡೆಯೋದಕ್ಕೆ ಸರ್ವರ್ ಬೇಕು. ಆ server twenty four bar seven ಅಲ್ಲ, ನೀವು ಯಾವಾಗನ ಓಪನ್ ಮಾಡಿ ಪರ್ಫೆಕ್ಟ್ ಆಗಿ ಅಪ್ಡೇಟ್ ಆಗಿರುತ್ತೆ. ಅದೇ ತರಾನೇ ಒಂದು ಗೂಗಲ್ ಪೇ ಫೋನ್ ಪೇ ಮಾಡೋದಕ್ಕೆ ಸರ್ವರ್ ಕರೆಕ್ಟ್ ಆಗಿರ್ತದೆ. ಒಂದು ಪ್ರೈವೇಟ್ ಯಾವುದೇ ಒಂದು ಕಂಪ್ನಿಗೆ ಹೋಗಿ ಎಲ್ಲೇ ಹೋಗಿ ಅವ್ರದ್ದೆಲ್ಲ ಸರ್ವರ್ ಕರೆಕ್ಟ್ ಆಗಿರ್ತದೆ. ಆ ಬೇರೆ ಯಾವುದೇ ಇದಕ್ಕೆ ಹೋಗಿ, ಆದ್ರೆ ಗೌರ್ಮೆಂಟ್ ಎಂಟಿಟಿ ಇರುವಂತದ್ದು ಮಾತ್ರ ಸರ್ವರ್ ಡೌನ್ ಅಂತ ಹೇಳ್ತಾರೆ. ಆದ್ರೆ ಗೌರ್ಮೆಂಟ್ ಅಲ್ಲಿ ಖರ್ಚು ಮಾಡೋ ಅಷ್ಟು ದುಡ್ಡು ಒಬ್ಬ ಪ್ರೈವೇಟ್ ಪರ್ಸನ್ ಖರ್ಚು ಮಾಡೋದಿಲ್ಲ. ಪ್ರೈವೇಟ್ ಪರ್ಸನ್ ಹತ್ರ ಒಳ್ಳೆ ಏನದು ಸರ್ವರ್ ಸೂಪರ್ ಆಗಿರ್ತದೆ. ಆದ್ರೆ ಸಾವಿರಾರು ಕೋಟಿ ಬರೀ ಸರ್ವರ್ಗೆ ಇಡುವಂತ ಗೌರ್ಮೆಂಟ್ ಅಲ್ಲಿ ಮೂರ್ ಗಂಟೆ ಮೇಲೆ ಸರ್ವರ್ ಡೌನು ಅಂತ ಹೇಳ್ತಾರೆ. ಆ ಇದೆಲ್ಲ ನಾವು ಪ್ರಶ್ನೆ ಮಾಡ್ಬೇಕಾ ಬೇಡವಾ? ಇದನ್ನ ನಾವು ಪ್ರಶ್ನೆ ಮಾಡಿ ನಮಗ್ ಬೇಕಾಗುವಂತ ವ್ಯವಸ್ಥೆ ಮಾಡ್ಕೊಳ್ಳೋದನ್ನೇ, ಇಲ್ಲ ಅಂತಂದ್ರೆ ನಮ್ಮನ್ನ ಈಗೇನೆ ಮೂರ್ಖರ್ನ್ ಮಾಡಿ ಗುಲಾಮರಾಗಿಡೋದಕ್ಕೇನೆ ಪ್ರಯತ್ನ ಮಾಡ್ತಾ ಇರ್ತಾರೆ. ಸೊ ಅದಕ್ಕೋಸ್ಕರ ನೋಡಿ, ಇವ್ರು ಹೇಳಿದ್ರು ಇಲ್ಲ ಸರ್ ಮೇಲ್ಗಡೆ ಇದೆ ಹೋಗಿ ಅಂತ. ನೋಡಿದ್ರೆ ಪಾಪ ಇವ್ರಿಗೂ ಗೊತ್ತಿಲ್ಲ ಅಲ್ಲಿ ಮೇಲ್ಗಡೆ ಎಲ್ಲ ಬೀಗ ಹಾಕೊಂಡು ಹೋಗಿದ್ದಾರೆ ಅಂತ. ನಾವು ಒಳಗಡೆನೂ ಹೋಗಿದ್ವಿ, ಲಾಕ್ ಮಾಡ್ಕೊಂಡು ಹೋಗಿದ್ದಾರೆ, ಯಾವ ಮೇಂಟೆನೆನ್ಸ್ ಇಲ್ಲ, ಏನೂ ಇಲ್ಲ. ಕೆಳಗಡೆ ಒಬ್ರು ಬರ್ತಾರೆ, sir server down sir, server ಇಂದ ನಮ್ಗೆ ಅದು ಬ್ಯಾಕಪ್ ಅದು ಇದು ಏನೇನೋ ಕತೆಗಳು ಹೇಳ್ತಾರೆ. ಇದ ನಮಗ್ ಬೇಕಾಗಿರೋದು ಈ ತರದ ವ್ಯವಸ್ಥೆನ. ನೋಡಿದ್ರೆ ಬ್ಯಾಂಕಲ್ಲಿ ಎಲ್ಲ ಫೆಸಿಲಿಟಿ ಸಿಗುತ್ತೆ ಅಂತ ದೊಡ್ಡದಾಗಿ ಬೇರೆ ಬೇರೆ ಒಂದು ಪೋಸ್ಟ್ಗಳು ಹಾಕ್ತಾರೆ. ಅಡ್ವರ್ಟೈಸ್ಮೆಂಟ್ಗೆ ಸಾವಿರಾರು ಕೋಟಿ ಖರ್ಚು ಮಾಡ್ತಾ ಇದ್ದಾರೆ. ನೋಡಿ, ನಮ್ಮ ತೆರಿಗೆ ಹಣ ಹೆಂಗೆಂಗೆ ಫೋಲ್ ಮಾಡಿ ಹೆಂಗೆಂಗೆ ಅಧ್ವಾನ ಮಾಡಿ ನಮ್ಮನ್ನ ಇನ್ನೂ ಕೆಳಮಟ್ಟಕ್ಕೆ ದೂರೋದಿಕ್ಕೆ ಇದೆಲ್ಲ ಪಿತೂರುಗಳು. ಅದಕ್ಕೆ ಸ್ನೇಹಿತರೆ, ಇನ್ಮೇಲಾದ್ರೂ ನಾವೆಲ್ಲರೂ ಪ್ರಶ್ನೆ ಮಾಡಿ ನಮಗ್ ಬೇಕಾಗಿರೋ ವ್ಯವಸ್ಥೆ ಮಾಡ್ಕೊಬೇಕು. ಸೊ ಇದು ನಾವೆಲ್ಲರೂ ಮಾಡ್ಕೊಬೇಕು. ಪ್ರಶ್ನೆ ಮಾಡಿಲ್ಲ ಅಂತಂದ್ರೆ ನೋಡಿ, ಇದೇ ತರ ಮೂಟೆ ಕಟ್ಬಿಟ್ಟು ನಮ್ಮನ್ನು ಇಲ್ಲಿಂದ ಎಲ್ಲೋ ಪಾರ್ಸಲ್ ಮಾಡೋದಂತೂ ಗ್ಯಾರಂಟಿ. ಆ ತರ ಕಾಲ ಬಂದ್ರು ಬರ್ಬೋದು.
ಇನ್ಮೇಲಾದ್ರೂ ಎಚ್ಚೆತ್ಕೊಳ್ಳಿ, ಪ್ರಶ್ನೆ ಮಾಡಿ, ಪ್ರತಿಯೊಂದಕ್ಕೂ ತಿಳ್ಕೊಳ್ಳಿ. ಯಾವುದೇ ಕಾರಣಕ್ಕೂ ಅವರು ನಾವು ಪೇ ಮಾಡಿರೋ ಟ್ಯಾಕ್ಸ್ ಸಂಬಳ ತಗೊಂಡು ನಮಗೋಸ್ಕರ ಕೆಲಸ ಮಾಡೋ ಅಂತ ಕಾರ್ಮಿಕರು. ಎಮ್ ಎಲ್ ಎ ಆಗಿರ್ಬೋದು, ಎಂ ಪಿ ಆಗಿರ್ಬೋದು, G P O post master ಆಗಿರ್ಬೋದು, ಜಿ ಪಿ ಎಲ್ ಒಬ್ಬ ಪೋಸ್ಟ್ ಮ್ಯಾನ್ ಆಗಿರ್ಬೋದು, ಯಾರೇ ಆಗಿರ್ಬೋದು, ಅವರೆಲ್ಲರೂ ನಮಗೋಸ್ಕರ ಸರ್ವಿಸ್ ಮಾಡೋರು. ಇನ್ಮೇಲಾದ್ರೂ ನಾವೆಲ್ಲರೂ ಎಚ್ಚೆತ್ಕೊಳ್ಳೋಣ. ನೋಡಿ, ನಾನು ಇವತ್ತು ಪೋಸ್ಟ್ ಮಾಡಕ್ಕೆ ಅಂತ ಬಂದಿದ್ದೆ. ನೋಡಿ, ಸಾರುನು ಪಾಪ ಬಲ್ಕಲ್ಲಿ ತಗೊಂಡ್ಬಂದಿದ್ದಾರೆ ಪೋಸ್ಟ್ ಮಾಡೋಣ ಅಂತ. ಕೆಂಗೇರಿಯಿಂದ ಬಂದಿದ್ದಾರೆ, ಸೀನಿಯರ್ ಸಿಟಿಸನ್. ಇದೇ ತರ ಸುಮಾರು ಜನ ಬಂದು ಅವಾಗ್ಲಿಂದ ವಾಪಸ್ ಹೋದ್ರು. ಎಂತ ವ್ಯವಸ್ಥೆಯಲ್ಲಿ ಇದೀವಿ ನೋಡಿ. ಗೌರ್ಮೆಂಟ್ ಅಲ್ಲಿ ಸಾವಿರಾರು ಕೋಟಿ, ಲಕ್ಷಾಂತರ ಕೋಟಿ ಖರ್ಚು ಮಾಡ್ತಾರೆ, ಸರ್ವರ್ ಡೌನ್ ಇರುತ್ತೆ. ಸಣ್ಣ ಸಣ್ಣ ಒಂದು ಇದರಲ್ಲಿ ಪ್ರೈವೇಟ್ ಪರ್ಸನ್ಗೆ ಅವನಿಗೆ ಸರ್ವರ್ ಮಾತ್ರ ಸೂಪರ್ ಆಗಿರುತ್ತೆ. ನಿಮ್ಗೆ ಅರ್ಥ ಆಗಿದೆ ಅನ್ಸುತ್ತೆ. ನಮಸ್ಕಾರ.